ಪೌರ್ಣಮಿ ಅಂತಂದರೆ ಪೂರ್ಣಚಂದ್ರನ ದರ್ಶನ ಅನ್ನೋದು ನಿಮಗೆಲ್ಲ ಗೊತ್ತಿರುತ್ತೆ. ಈ ಪೌರ್ಣಮಿಯ ದಿನ ದತ್ತಾತ್ರೇಯರಿಗೆ ವಿಶೇಷವಾದ ಒಂದು ಸಮಯ. ಯಾಕಂದರೆ ವಿಷ್ಣು ಅಂಶದಲ್ಲಿ ಈ ಭೂಮಿಯಲ್ಲಿ ಬಂದು ಹಾಗೆ ಚಂದ್ರನ ಅಂಶವನ್ನು ಕೂಡ ಇನ್ನೊಂದು ಬ್ರಹ್ಮದೇವನ ಅಂಶ ಚಂದ್ರನ ಅಂಶವಾಗಿ ಭೂಮಿಯಲ್ಲಿ ಹುಟ್ಟುತ್ತಾರೆ. ಹಾಗೆ ದೂರ್ವಾಸ ಮಹಾಮುನಿಯ ಅಂಶದಲ್ಲಿ ಶಿವನಾಗಿ ಶಿವನೇ ದೂರ್ವಾಸ ಮಹಾಮುನಿಯಾಗಿ ಹುಟ್ಟುತ್ತಾನೆ ಅನ್ನೋದು ನಾವು ದತ್ತ ಪುರಾಣದಲ್ಲಿ ಕೇಳ್ತೀವಿ. ಹಾಗೆ ಭಾಗವತದಲ್ಲಿ ಕೂಡ ಸದ್ಗುರು ದತ್ತಾತ್ರೇಯರು ವಿಷ್ಣುವಿನ ಆರನೇ ಅವತಾರ ಅನ್ನೋದನ್ನು ಕೂಡ ನಾವು ಕೇಳ್ತೀವಿ. ಇಂತಹ ವಿಷ್ಣುವಿಗೆ ಬಹಳ ಪ್ರೀತವಾಗಿರ್ತಕ್ಕಂತಹ ದಿನ ಪೌರ್ಣಮಿ. ಹಾಗೆ ಪೌರ್ಣಮಿಯಲ್ಲಿ ಚಂದ್ರ ಬಹಳ ವಿಶೇಷವಾದ ಕಳೆಯಿಂದ ಕೂಡಿರ್ತಾನೆ ಅನ್ನೋದು ನಿಮಗೆಲ್ಲ ಗೊತ್ತಿರೋ ಅಂಥದ್ದು. ಇಂತಹ ಒಂದು ಶುಭ ಸಂದರ್ಭದಲ್ಲಿ ನಾವು ದತ್ತನ ಆರಾಧನೆಯನ್ನು ಮಾಡೋದ್ರಿಂದ, ದತ್ತನ ಜಪವನ್ನು ಮಾಡೋದ್ರಿಂದ, ದತ್ತನಿಗೆ ಅನೇಕ ವಿಧವಾದ ಅರ್ಚನೆ, ಪೂಜೆ, ಅಲಂಕಾರಗಳು, ಭಿಕ್ಷಾವಂದನೆಯನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ದತ್ತನ ಒಂದು ಕೃಪಾಶೀರ್ವಾದ ಪಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನಾನು ಹಿಂದಿನ ಸಂಚಿಕೆಗಳಲ್ಲಿ ಕೂಡ ಹೇಳ್ತಾ ಬರ್ತಾ ಇದ್ದೆ, ಹತ್ತು ಹಲವಾರು ದೋಷಗಳು ಮನುಷ್ಯ ರೂಪದಲ್ಲಿ ನಾವು ಜನ್ಮ ತಾಳದ ಮೇಲೆ ನಮ್ಮನ್ನು ಕಾಡಕ್ಕೆ ಶುರು ಮಾಡುತ್ತೆ ಅಂತ. ಅದು ಒಂದಲ್ಲ ಎರಡಲ್ಲ, ಹೇಳ್ತಾ ಹೋಗ್ತಾ ಇದ್ರೆ ಉದ್ದವಾದ ಪಟ್ಟಿ ಬರುತ್ತೆ. ಸಾಕಷ್ಟು ಜನ ಹೇಳ್ತಾರೆ, ನಮ್ಮ ದುಡಿಮೆಯೇ ನಮಗೆ ದೇವರು, ನಾವು ದುಡಿತಾ ಹೋಗ್ತಾ ಇದ್ರೆ ನಮಗೆಲ್ಲವೂ ಸಿಕ್ಕತ್ತೆ. ಖಂಡಿತವಾಗ್ಲೂ ಸತ್ಯವಾದ ಮಾತು. ಆ ದುಡಿಮೆ ಮಾಡಿದಾಗ ನಮ್ಮ ಪೂರ್ವಾರ್ಜಿತವಾದ ಪ್ರಾರಬ್ಧ ಕರ್ಮಗಳು ನಮಗೆ ಆ ದುಡಿಮೆಯಲ್ಲಿ ಏಳಿಗೆಯನ್ನು ಕೊಡದೇ ಇದ್ದಾಗ, ದುಡಿಮೆ ಮಾಡುವಂತಹ ಸಂದರ್ಭದಲ್ಲಿ ಅನೇಕ ವಿಧವಾದ ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸ್ತಾ ಇರುವಂತಹ ಸಂದರ್ಭದಲ್ಲಿ ನಮ್ಮ ಆತ್ಮವಿಶ್ವಾಸ ಕುಗ್ಗಬಾರದು ಅನ್ನೋ ಒಂದು ಉದ್ದೇಶಕ್ಕಾಗಿ ನಮ್ಮ ಒಂದು ಧೈರ್ಯ ಸ್ಥೈರ್ಯಗಳಿಗೆ ಸಹಾಯಕವಾಗಿ ನಿಲ್ಲೋದು ಒಂದೇ ಒಂದು ಶಕ್ತಿ, ಅದು ಅಭೂತಪಾರ್ವ ಪೂರ್ವವಾಗಿರ್ತಕ್ಕಂತಹ ಯಾವುದೇ ವಿಧವಾದ ಆಕಾಂಕ್ಷೆಗಳಿಲ್ಲದಂತಹ ಸುಂದರವಾದ ಶಕ್ತಿ ಅಂತಂದರೆ ಅದು ಒಂದು ಆಧ್ಯಾತ್ಮವಾದ ಶಕ್ತಿ, ಅಪೂರ್ವವಾದ ಶಕ್ತಿ. ಆ ಶಕ್ತಿಯನ್ನು ಹತ್ತು ಹಲವಾರು ನಾಮಗಳಲ್ಲಿ ನಾವು ಕರೀತಾ ಹೋಗ್ತೀವಿ. ಅದೇ ಗುರುವಿನ ತತ್ವ, ಗುರುವಿನ ಶಕ್ತಿ ಅಂತ ಹೇಳ್ತೀವಿ. ಅಂತಹ ಗುರುವಿನ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಲಾಭ ಏನು ಸಿಕ್ಕತ್ತೆ ಅಂತಂದರೆ, ನಮ್ಮ ಗುರಿ ಏನಿದೆ ಆ ಗುರಿಯನ್ನು ಸಾಧನೆ ಮಾಡ್ಕೊಳ್ಳೋವರೆಗೂ ಕೂಡ ನಮ್ಮ ಆತ್ಮಸ್ಥೈರ್ಯ ಕುಗ್ಗದ ಹಾಗೆ ನೋಡ್ಕೊಳ್ಳುವಂತಹ ಒಂದು ಅಭೂತಪೂರ್ವವಾದ ಶಕ್ತಿ. ಅದನ್ನು ಹತ್ತು ಹಲವಾರು ಹೆಸರುಗಳಲ್ಲಿ ನಾವು ಕರ್ಕೋಬಹುದು. ಶಿರಡಿ ಸಾಯಿಬಾಬಾ ಅನ್ಬೋದು, ರಾಘವೇಂದ್ರ ಸ್ವಾಮಿಗಳು ಅನ್ಬೋದು, ಶಂಕರಾಚಾರ್ಯರು ಅನ್ಬೋದು, ದತ್ತಾತ್ರೇಯರು ಅನ್ಬಹುದು, ಸಿದ್ದೇಶ್ವರ ಸ್ವಾಮಿಗಳು ಅನ್ಬೋದು. ಇದು ಎಷ್ಟು ಬೇಕಾದರೂ ನಾವು ಹೆಸರನ್ನು ಹೇಳ್ತಾ ಹೋಗ್ಬೋದು. ಆದರೆ ಅವೆಲ್ಲವೂ ಕೂಡ ಒಂದು ಚೈತನ್ಯ ಶಕ್ತಿ.
ಆ ಶಕ್ತಿಯ ರೂಪವನ್ನು ನಾವು ದತ್ತಾತ್ರೇಯರು ಅಂತ ಹೇಳಿ ಆರಾಧನೆ ಮಾಡುವಂಥದ್ದು ಬಹಳ ವಿಶೇಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.